ಶ್ರೀವಾಸ್ತು ಸಕಲ ದೇವತಾ ಧೂಪ, ಮನೆಯ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ಮೀಡಿಯಾ ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನೋಡಿ, ಇವತ್ತಿನ ಒಂದು ಗಿಡಮೂಲಿಕೆ ತೋರಿಸ್ತೀನಿ. ಅದು ಏನಪ್ಪ ಅಂತಂದರೆ, ಬಹಳಷ್ಟು ಜನಗಳು ನೋವಿಂದ ಬಳಲ್ತಾ ಇರ್ತಾರೆ. ಯಾವುದು ಅಂದರೆ ಇಮ್ಮಡಿ ನೋವು. ಇಮ್ಮಡಿ ನೋವು ಯಾಕಪ್ಪ ಬರ್ತದಂದರೆ, ಒಂದು ವಜನ್ ಜಾಸ್ತಿ ಆಗಿ, ನಮ್ಮ ತೂಕ ಜಾಸ್ತಿ ಆಗಿ ಕಾಲುಗಳ ಮೇಲೆ ನಿಂತು ನಿಂತು ಬರುತ್ತೆ. ನಿಂತು ಕೆಲಸ ಮಾಡ್ತಕ್ಕಂಥವ್ರಿಗೆ ಬಹಳಷ್ಟು ಜನಗಳಿಗೆ ಆ ಇಮ್ಮಡಿ ನೋವು ಬರ್ತಾ ಇರ್ತದೆ. ಆ ಇಮ್ಮಡಿಯಲ್ಲಿ ಏನಾಗುತ್ತೆ ಅಂದರೆ, ಮೂಳೆ ಸವದಿರ್ತದೆ. ಸವದಾಗ ಸವಿತಾ ಬಂದಾಗ ಆ ಇಮ್ಮಡಿ ನೋವು ಬರ್ತದೆ. ಅದಕ್ಕೆ ತುಂಬ ಜನ ಏನಂತಾರೆ ಅಂದರೆ, ಆಪ್ರೇಷನ್ ಮಾಡಬೇಕು, ಆಪ್ರೇಷನ್ ಮಾಡಿ ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಆದರೆ ಆಪ್ರೇಷನ್ ಮಾಡಿದ ಮೇಲೆ ನಡೀತಿರೋ ಇಲ್ವ ಗ್ಯಾರಂಟಿ ಇಲ್ಲ. ಇನ್ನು ಕೆಲವರಿಗೆ ದುರ್ಮಾಂಸ ಬೆಳೀತಾ ಇರ್ತದೆ. ಹಿಮ್ಮಡಿಯಲ್ಲಿ ಗ್ಯಾಪ್ ಸಿಕ್ಕಿದಾಗ ಆ ಗ್ಯಾಪಲ್ಲಿ ದುರ್ಮಾಂಸ ಬೆಳೀತಾ ಇರ್ತದೆ. ಇನ್ನು ಕೆಲವರಿಗೆ ಮೂಳೆಗಳು ವಿಪರೀತ ಈ ಕ್ಯಾಲ್ಸಿಯಂ ಯಾವುದು ಅಂತಂದರೆ ಈ ವೆನ್ನಿಗರು ಮತ್ತು ಅಣಬೆ, ಆಮೇಲೆ ಪೈನಾಪಲ್ಲು, ಈ ಇಂಥ ಪ್ರಾಡಕ್ಟ್ಗಳು, ಈ ಟೇಸ್ಟಿಂಗ್ ಪೌಡ್ರು, ಇಂಥ ಪ್ರಾಡಕ್ಟ್ಗಳು ತಿಂದು ತಿಂದು ಏನಾಗುತ್ತೆ ಅಂತಂದರೆ ಮೂಳೆಗಳಲ್ಲಿ ಕರಗುವಂಥ ಗುಣ ಬರುತ್ತೆ. ಕರಗಿ ಹಿಂಗೆ ಬಲ್ಜ್ ಆಗ್ತಾ ಇರಬೇಕಾದ್ರೆ ಅದು ಎಕ್ಸ್ಪೆಂಡ್ ಆಗ್ತಾ ಇರ್ತದೆ. ಇಂಥ ಸಮಸ್ಯೆಗಳು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಆದ್ದರಿಂದ ಆ ಒಂದು ಪದಾರ್ಥಗಳನ್ನ ಆಲ್ಮೋಸ್ಟ್ ಬಂದ್ ಮಾಡೋದು ನೀವು ಒಳ್ಳೆಯದು. ಈ ಇಮ್ಮಡಿ ನೋವು ಬಂದಾಗ ಏನಪ್ಪ ಮಾಡಬೇಕು ಅಂತಂದರೆ, ಸ್ವಲ್ಪ ಪಥ್ಯಗಳಿರೋದು ಒಳ್ಳೆಯದು. ವಾತ ಪದಾರ್ಥಗಳನ್ನ ಆದಷ್ಟು ಕಮ್ಮಿ ಮಾಡಿ, ಕಮ್ಮಿ ಮಾಡಿಬಿಟ್ಟು ನಿಮ್ಮ ತೂಕನ ಆದಷ್ಟು ಇಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ಇಮ್ಮಡಿ ನೋವು ಬಂದಿರತಕ್ಕಂಥವ್ರು ನಡೆಯೋಕ್ಕಾಗಲ್ಲ. ತುಂಬ ಜನಗಳಿಗೆ ಎಲ್ಲ ನಾವು ಓಡಾಡಬೇಕು ಅಂದರೆ ತುಂಬ ಕಷ್ಟ ಆಗ್ತಾ ಇರ್ತದೆ, ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಅಂಥವ್ರು ಏನು ಮಾಡ್ತಬೇಕು ಅಂತಂದರೆ, ನೋಡಿ, ಇದು ತಪ್ಸಿ ಗಿಡ ಅಂತ ಕರಿತೀವಿ. ಈ ತಪ್ಸಿ ಗಿಡ ತುಂಬ ಬಹಳಷ್ಟು ಜನಗಳಿಗೆ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಯಾಕೆ ಅಂತಂದರೆ ಇದರಲ್ಲಿ ಅಗ್ನಿತತ್ವ ಜಾಸ್ತಿ ಇರೋದು. ಅಗ್ನಿತತ್ವ ಅಂದರೆ ಸುಡುವಂಥ ಗುಣಗಳು ಬಹಳಷ್ಟು ಇದ್ದಾವೆ. ಈ ಸುಡುವಂಥ ಗುಣಗಳು ಏನಂತಂದರೆ ಒಂದಕ್ಕೊಂದು ಕಾಂಬಿನೇಷನ್ ಆದಾಗ ಮತ್ತು ಈ ಥರ ಇದ್ದಾಗ ಅದು ಸುಡುವಂಥ ಗುಣಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು ಏನು ಅಂದರೆ, ಎಚ್ಚರಿಕೆಯಿಂದ ನೀವು ಈ ಔಷಧಿನ ಬಳಸ್ಕೋಬೇಕಾಗುತ್ತೆ. ಎಚ್ಚರಿಕೆಯಿಂದ ಯಾವ ರೀತಿ ಅಂತ ನಾನು ವಿವರಣೆ ನಿಮಗೆ ಕೊಡ್ತೀನಿ. ಇದು ಬಂದು ಇಮ್ಮಡಿ ನೋವು ಇರ್ತಕ್ಕಂಥವ್ರಿಗೆ ನೋಡಿ, ಇದು ಚಿಗುರೆಲೆಗಳು. ಇದಕ್ಕಿಂತ ಸ್ವಲ್ಪ ದೊಡ್ಡದು ಬಂದಮೇಲೆ ಈ ಚಿಗುರೆಗಳೆಲ್ಲ ತಗೊಳ್ಳಿ. ಎಲ್ಲ ಕುಡಿಗಳು ಇದಾವೆ ನೋಡಿ ಚಿಗುರೆಲೆ. ಈ ಥರದ್ದು ತಗೊಂಡು ಸುಮ್ಮನೆ ಒಂದಷ್ಟು, ಎಷ್ಟು ಒಂದು ನಿಂಬೆ ಅಷ್ಟು ಗಾತ್ರ ತಗೊಳ್ಳಿ. ತಗೊಂಡು ನಿಂಬೆ ಹಣ್ಣಿನ ರಸ ಹಾಕ್ಬಿಟ್ಟು ಚೆನ್ನಾಗಿ ಅರಿಬೇಕು. ಅರಿದ್ಬಿಟ್ಟು ಇಮ್ಮಿಡಿ ನಿಮಗೆ ಎಲ್ಲಿ ನೋವಿದೆಯೋ ಆ ಜಾಗದಲ್ಲಿ ಪೂರ್ತಿಯಾಗಿ ಲೇಪನ ಮಾಡಿ. ಅಂದರೆ ಪಟ್ಟು ಹಾಕಬೇಡಿ. ಸುಮ್ಮನೆ ಅಮೃತಾಂಜನ್ ತಲೆನೋವು ಬಂದಾಗ ನಾವು ಯಾವ ರೀತಿ ಅಮೃತಾಂಜನ್ನ ತಲೆಗೆ ಹಾಕ್ಕೊಂತೀವೋ ಉಜ್ಕೊಂತೀವೋ ಆ ರೀತಿ ಲೇಪನ ಮಾಡಿ.
ಲೇಪನ ಮಾಡಿ ಅದಕ್ಕೆ ಒಂದು ಕಾಟನ್ ಬಟ್ಟೆ ಯಾವುದಾದ್ರೂ ಕಟ್ಟಿ ಬಿಟ್ಬಿಡಿ, ಗಾಳಿ ಆಡ್ತಾ ಇರಬೇಕು. ಪ್ಲಾಸ್ಟಿಕ್ ಇದು ಪಾಲಿಸ್ಟರ್ ಕಟ್ಟೋಕೆ ಹೋಗಬೇಡಿ. ಯಾಕೆ ಕಾಟನ್ ಬಟ್ಟೆ ಕಟ್ಟಬೇಕು ಅಂದರೆ, ಅದರ ಮೇಲೆ ನೀವು ಬಳದಿರ್ತಕ್ಕಂಥ ಈ ಔಷಧಿಯ ಮೇಲೆ ಒಂದೇ ಒಂದು ಹನಿ ನೀರು ಕೂಡ ಬೀಳಬಾರ್ದು. ಬಿದ್ದರೆ ಏನಪ್ಪ ಆಗುತ್ತೆ ಅಂತಂದರೆ ಬೊಬ್ಬೆ ಬರುತ್ತೆ. ನಾವು ಸುಟ್ಟೋಗಿರೋ ಗಾಯ ಯಾವ ರೀತಿ ಎಣ್ಣೆ ಬಿದ್ದರೆ ಸುಡ್ತದೋ, ನಮ್ಮ ದೇಹದ ಮೇಲೆ ಎಣ್ಣೆ ಬಿದ್ದರೆ ಏನಾಗುತ್ತೆ, ಬೊಬ್ಬೆಗಳು ಬಂದ್ಬಿಡ್ತವೆ. ಆ ರೀತಿ ಇದು ನೀರು ಬಿದ್ದರೆ ಆ ಥರ ಆಗುತ್ತೆ. ಆದ್ದರಿಂದ ಅದೊಂದು ಕಾಟನ್ ಬಟ್ಟೆ ಕಟ್ಕೊಂಡು ಎಚ್ಚರಿಕೆಯಿಂದ ನೀವು ಇರಬೇಕು. ಅಕಸ್ಮಾತ್ ಹೆಂಗಪ್ಪ ಅದನ್ನು ಮಾಡ್ಕೊಂಡ್ಮೇಲೆ ನಾವು ಟಾಯ್ಲೆಟ್ಗೆ ಹೋಗ್ಬೇಕು, ಅದಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕು ಅಂದ್ರೆ ಒಂದು 3 ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. 3 ದಿನ ಅಡ್ಜಸ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಆ ನೋವು ಕಡಿಮೆ ಆಗುತ್ತೆ. ಆಮೇಲೆ ಬೇಕಾದ್ರೆ ನೀವೆಲ್ಲ ಸಂಪ್ರದಾಯಗಳನ್ನ ನೀವು ಪಾಲಿಸ್ಕೋಬೋದು. 3 ದಿನ ನೀವು ಅಕಸ್ಮಾತು ಎಮರ್ಜೆನ್ಸಿ ಅದನ್ನು ಸ್ನಾನ ಮಾಡಬೇಕು, ಏನಾದರೂ ಮಾಡಬೇಕು ಅಂದಾಗ ಮತ್ತೆ ನೀವು ಆ ಲೇಪನನ ನಿಂಬೆ ಹಣ್ಣಿನ ರಸ ಹಾಕಿ ತೊಳೆದು ಬಿಡಬೇಕು. ತೊಳೆದ ನಂತರ ಆಮೇಲೆ ನೀರು ಹಾಕಬೇಕು. ಅಲ್ಲಿವರೆಗೂ ಅದನ್ನು ಹಾಕಂಗಿಲ್ಲ. ಯಾಕಂದರೆ ಅದಕ್ಕೆ ಉತ್ತಾರು ಬಂದು ನಿಂಬೆಹಣ್ಣಿನ ರಸನೇ. ನೀಟಾಗಿ ತೊಳೆದ್ಬಿಟ್ಟು ತದನಂತರ ನೀವು ನೀರು ಹಾಕೋಬೋದು. ಈ ರೀತಿ ಒಂದು 3 ಅಥವಾ 5 ದಿನ ಮಾಡ್ಕೊಂಡ್ರೆ ನಿಮ್ಮ ಹಿಮ್ಮಡಿ ನೋವುಗಳು ಏನಿದಾವೋ, ಆಸ್ಪತ್ರೆಗಳಿಗೆ ಹೋಗಿ ಎಕ್ಸ್ರೇಗಳು ತೆಗೆಸಿ ಸ್ಕ್ಯಾನಿಂಗ್ಗಳು ಅವು ಇವು ಬಹಳಷ್ಟು ಮಾಡಿಸ್ತಾ ಇರ್ತೀರ, ಆದರೂ ನೋವು ಕಮ್ಮಿ ಆಗಲ್ಲ. ಪೇನ್ ಕಿಲ್ಲರ್ಗಳು ಕೊಡ್ತಾ ಇರ್ತಾರೆ, ನೋವು ಕಡಿಮೆ ಆಗಲ್ಲ. ಲಾಸ್ಟ್ಗೆ ಏನು ಮಾಡ್ತಾರೆ ಅಂದರೆ ಆಪರೇಷನ್ ಅಂತಾರೆ. ಆಪರೇಷನ್ ಮಾಡಿಸ್ಕೊಳ್ಳೋದ ಬೇಡ ಅಂತ ನೀವೇ ಅಡ್ಗೋಡೆ ಮೇಲೆ ದೀಪ ಹಾಕೊಂಡು ಕೂತ್ಕೊಂತೀರ. ಅವ್ರು ಹೇಳಿರ್ತಾರೆ, ಇದು ಪಾಸ ಆಗ್ಬೋದು, ಆಗ್ಬೋದು, ಆಗದೇ ಇರಬಹುದು, ಆದರೆ ನಿಮ್ಮ ಒಂದು ಜವಾಬ್ದಾರಿ ಅಂತ ಸಿಗ್ನೇಚರ್ ಹಾಕೊಂಡು ನಮ್ಮನ್ನು ಅಲ್ಲಿ ನಿಲ್ಲಿಸ್ಬಿಡ್ತಾರೆ. ಆದ ಕಾರಣದಿಂದ ನೀವು ಒಂದು 5 ದಿನ ಅಡ್ಜಸ್ಟ್ ಮಾಡಿಕೊಂಡು ಈ ಒಂದು ರೆಮಿಡಿನ ನೀವು ಮಾಡ್ಕೊಂಡಾಗ ನಿಮ್ಮಲ್ಲಿರ್ತಕ್ಕಂಥ ಆ ಒಂದು ನೋವು ಪರಿಪೂರ್ಣವಾಗಿ ಗುಣವಾಗುತ್ತೆ. ಇದು ತುಂಬ ಅದ್ಭುತವಾಗಿರ್ತಕ್ಕಂಥ ಔಷಧಿ, ಬಹಳಷ್ಟು ಜನಗಳಿಗೆ ವಾಸಿಯಾಗಿದೆ. ಇದು ನಾನು ಈ ವಿಡಿಯೋ ನೀಡ್ತಾ ಇರೋದು ಎರಡನೇ ಸರಿ, ಮುಂದಿನ ಜನಗಳಿಗೂ ಗೊತ್ತಾಗ್ಲಿ ಅಂತೇಳಿ ನಾನು ಈ ವಿಡಿಯೋ ಕೊಡ್ತಾ ಇರೋದು. ಯಾಕಂದ್ರೆ ವಾಸಿಯಾಗಿರ್ತಕ್ಕಂಥ ಒಂದು ಔಷಧನ ಮತ್ತೆ ಇನ್ನೊಂದ್ಸರಿ ಹೇಳಿದಾಗ ಅವ್ರಿಗೊಂದು ಸ್ವಲ್ಪ ಎಚ್ಚರಿಕೆ ಇರ್ತದೆ, 4 ಜನಕ್ಕೆ ಅವರು ತಿಳಿಸ್ಕೊಡ್ತಾರೆ ಅಂತ ಈ ಒಂದು ವ್ಯವಸ್ಥೆ ಮಾಡಿದ್ದೀನಿ. ನೋಡಿ, ತಪ್ಸಿ ಮರದ ಎಲೆ ನೋಡ್ಕೊಳ್ಳಿ, ಗಿಡ ನೋಡ್ಕೊಳ್ಳಿ, ತುಂಬಾ ಇದಾಗಿರ್ತದೆ, ಒರಟಿರ್ತದೆ ನೋಡಿ, ಇದು ಒರಟಿರುತ್ತದೆ ಇದು. ಅದಕ್ಕೆ ನಾವೇನು ಹೇಳೋದು, ಚಿಗುರೆಲೆ ತಗೊಳ್ಳಿ ಅಂತ. ಚಿಗುರೆಲೆ ಅಂದ್ರೆ ಸ್ವಲ್ಪ ದೊಡ್ಡದಾಗಿ ಅದನ್ನು ತಗೊಂಡಾಗ ಮಾತ್ರನೇ ನಿಮಗೆ ಆ ಒಂದು ಸಮಸ್ಯೆ ಬಗೆಹರಿತದೆ ಅಂತ ತಿಳಿಸ್ತಾ, ಅಕಸ್ಮಾತ್ ನಿಮಗೆ ಸಮಸ್ಯೆ ಏನಾದರೂ ಬೇರೆ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತಾವೆ, ನಾವು ಕಳಿಸ್ಕೊಡ್ತೀವಿ. ನಮಸ್ಕಾರ.